ಈಗಿನ ಜನಕ್ಕೆ ಮೊಬೈಲ್ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ಇದನ್ನ ನಾವು ಒಳ್ಳೆಯದಕ್ಕೆ ಬಳಸಿದ್ರೆ ನಮಗೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದಕ್ಕೆ ಬಳಸಿದ್ರೆ ಕೆಟ್ಟದ್ದೇ ಆಗುತ್ತೆ. ಆದ್ರೆ ಒಳ್ಳೆಯದಕ್ಕಿಂತ ಕೆಟ್ಟದ್ದು ಬೇಗ ಹರಡೋದು ಪ್ರಕೃತಿಯ ನಿಯಮ. ಉದ್ರೇಕದಲ್ಲಿದ್ದಾಗ ಬೆತ್ತಲೆ ವಿಡಿಯೋಗಳು, ಬೆತ್ತಲೆ ಫೋಟೋಗಳನ್ನು ಕೆಲವರು ಸೇವ್ ಮಾಡಿಕೊಳ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಅದೆಷ್ಟೋ ಸಂಸಾರಗಳು ಹಾಳಾಗಿರೋದನ್ನ ನಮ್ಮ ವಿಡಿಯೋಗಳಲ್ಲಿ ಈಗಾಗಲೇ ನೀವು ಕೂಡ ನೋಡಿದ್ದೀರಾ. ಆದ್ರೆ ಇದೇ ಇಲ್ಲೊಬ್ಬಳ ದುರಂತಕ್ಕೂ ಕಾರಣವಾಗಿತ್ತು. ಮುಂಬೈನಲ್ಲಿ ಒಬ್ಬಳು ಲೇಡಿ ಸಿಂಗರ್ ಜೀವನ ಐಫೋನ್ನಿಂದ ಬೀದಿಗೆ ಬಂದಿತ್ತು. ಅಷ್ಟಕ್ಕೂ ಆ ಸಿಂಗರ್ ಯಾರು, ಅವಳ ಮೊಬೈಲ್ನಲ್ಲಿ ಅಂತ ಸೀಕ್ರೆಟ್ ಆದ್ರೂ ಏನಿತ್ತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಉತ್ತರ ಪ್ರದೇಶ ಮೂಲದ ಸುಚೇನಾ ಅನ್ನೋ ಯುವತಿ ಸಿಂಗರ್ ಆಗ್ಬೇಕು ಅಂತ ಮುಂಬೈಗೆ ಬಂದಿದ್ಲು. ಎರಡು ವರ್ಷ ಸರ್ಕಸ್ ಮಾಡಿದ್ರೆ ಒಂದಷ್ಟು ಸಿನಿಮಾಗಳಲ್ಲಿ ಹಾಡೋ ಚಾನ್ಸ್ ಕೂಡ ಸಿಕ್ಕಿತ್ತು. ಪ್ರೈವೇಟ್ ಆಲ್ಬಮ್ಸ್ ನಲ್ಲಿ ಹಾಡ್ತಾ ಲೈಫ್ನಲ್ಲಿ ಒಂದೊಂದೇ ಸಕ್ಸಸ್ ಮೆಟ್ಲು ಹತ್ತೋದಕ್ಕೆ ಸುಚೇನಾ ಸರ್ಕಸ್ ಮಾಡ್ತಿದ್ಲು. ಟಿವಿ ಶೋಗಳಲ್ಲೂ ಹಾಡಿ ಫೇಮಸ್ ಆಗಿದ್ಲು. ಈಕೆಯ ಅಪ್ಪ ಸರ್ಕಾರಿ ಉದ್ಯೋಗಿ. ತನ್ನ ತಾಯಿಯನ್ನ ಕರ್ಕೊಂಡು ಮುಂಬೈಗೆ ಬಂದಿಳಿದ ಸುಚೇನಾ ಹೇಗಾದ್ರೂ ಮಾಡಿ ನೇಮು ಫೇಮು ಸಂಪಾದನೆ ಮಾಡಬೇಕು, ಫೇಮಸ್ ಆಗ್ಬೇಕು ಅಂತ ತನ್ನ ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಟ್ಕೊಂಡಿದ್ಲು. ಅಪ್ಪನಿಗೆ ಮಗಳ ಕನಸನ್ನ ಚಿವುಟಿ ಹಾಕೋಕೆ ಇಷ್ಟವಿರ್ಲಿಲ್ಲ. ಹೀಗಾಗಿ ಒಲ್ಲದ ಮನಸ್ಸಿನಿಂದಲೇ ಮುಂಬೈಗೆ ಕಳಿಸಿದ್ದ. ಹೀಗೆ ಒಂದು ದಿನ ತಾನು ಕೆಲಸ ಮಾಡ್ತಿದ್ದ ಸ್ಟುಡಿಯೋದಿಂದ ರಾತ್ರಿ ಒಂಬತ್ತು ಗಂಟೆಗೆ ಕೆಲಸ ಮುಗಿಸಿ ಸುಚೇನಾ ಮನೆಗೆ ಹೊರಟಿದ್ಲು. ಪ್ರತಿದಿನ ಲೋಕಲ್ ಟ್ರೈನ್ ನಲ್ಲೇ ಓಡಾಡ್ತಿದ್ದ ಸುಚೇನಾ ಟ್ರೈನ್ ಮಿಸ್ ಆಗುತ್ತೆ ಅನ್ನೋ ಆತುರದಲ್ಲೇ ಅವತ್ತು ಓಡೋಡಿ ಬಂದು ಟ್ರೈನ್ ಹತ್ತಿದ್ಲು. ದುರದೃಷ್ಟವಶಾತ್ ಆ ಟ್ರೈನ್ ನಲ್ಲಿ ಸುಚೇನಾ ಅವಳ ಫೋನ್ ನ ಕಳ್ಕೊಂಡಿದ್ಲು. ಅದು ಸುಚೇನಾ ಅಪ್ಪ ಎಷ್ಟೋ ಪ್ರೀತಿಯಿಂದ ಕೊಡಿಸಿದ ಕಾಸ್ಟ್ಲಿ ಫೋನ್ ಆಗಿತ್ತು. ಟ್ರೈನ್ ಇಳಿದು ಮನೆಗೆ ಬಂದ ಮೇಲೆ ಸುಚೇನಾ ಫೋನ್ ನೋಡ್ಕೊಂಡಿದ್ಲು. ಫೋನ್ ಕಳೆದು ಹೋಗಿದೆ ಅಂತ ಗೊತ್ತಾಗ್ತಿದ್ದಂತೆ ಅಮ್ಮನ ಫೋನ್ ತಗೊಂಡು ತನ್ನ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದ್ಲು. ಹೀಗೆ ಐದಾರು ಸಲ ರಿಂಗ್ ಆಗಿದ್ದ ಆ ಫೋನ್ ಬಳಿಕ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಇದರಿಂದ ಸುಚೇನಾ ಗಾಬರಿಯಾಗಿದ್ಲು. ಸುಚೇನಾ ತನ್ನ ಮೊಬೈಲ್ಗೆ ಕಾಲ್ಗಳನ್ನ ಟ್ರೈ ಮಾಡ್ತಾನೆ ಇದ್ಲು. ಯಾವಾಗ ಕಾಲ್ ಮಾಡಿದ್ರು ಅದು ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಆದ್ರೆ ಮೂರು ದಿನಗಳ ಬಳಿಕ ಸುಚೇನಾ ಮೊಬೈಲ್ ಸ್ವಿಚ್ ಆನ್ ಆಗಿತ್ತು. ರಿಂಗ್ ಆಗ್ತಿರೋ ಸೌಂಡ್ ಕೇಳಿ ಅವಳಿಗೆ ಹೋದ ಜೀವ ಮತ್ತೆ ವಾಪಸ್ ಬಂದಂತಾಗಿತ್ತು. ಅತ್ತ ಕಡೆಯಿಂದ ಕಾಲ್ ರಿಸೀವ್ ಮಾಡಿದ್ರು. ಕಾಲ್ ರಿಸೀವ್ ಮಾಡ್ತಿದ್ದಂತೆ, ನಾನು ಸುಚೇನಾ, ಆ ಮೊಬೈಲು ನಂದೇ, ದಯವಿಟ್ಟು ಅದನ್ನ ವಾಪಸ್ ಕೊಟ್ಬಿಡಿ. ಆ ಮೊಬೈಲ್ ನನಗೆ ತುಂಬಾ ಸೆಂಟಿಮೆಂಟು, ಅದರಲ್ಲಿ ನನ್ನ ಲೈಫ್ ಇದೆ, ನಿಮ್ಗೆ ಹತ್ತು ಸಾವಿರ ಕೊಡ್ತೀನಿ, ದಯವಿಟ್ಟು ಅದನ್ನ ವಾಪಸ್ ಕೊಡಿ ಅಂತ ಕೇಳ್ಕೊಂಡಿದ್ಲು. ಸುಚೇನಾಳ ಆ ಮಾತು ಕೇಳ್ತಿದ್ದಂತೆ ಅತ್ತ ಕಡೆಯಿಂದ ಆ ಅಪರಿಚಿತ ವ್ಯಕ್ತಿ ಮಾತಾಡಿದ್ದ. ಹೌದು, ನಿನ್ನ ಲೈಫ್ ಎಲ್ಲ ಇದರಲ್ಲೇ ಇದೆ, ಜಸ್ಟ್ ಈಗಷ್ಟೇ ನೋಡ್ದೆ ಅಂತ ಹೇಳಿದ್ದ. ಅಲ್ಲದೆ ಈಗ ನೀನು ಮಾತಾಡ್ತಿರೋ ಫೋನ್ ನಂಬರು ನಿಂದೇನಾ ಅಂತಾನು ಕೇಳಿದ್ದ. ಅದಕ್ಕೆ ಸುಚೇನಾ ಹೌದು ಅಂದಿದ್ಲು. ಆಗ ಅತ್ತ ಕಡೆ ಇದ್ದ ವ್ಯಕ್ತಿ, ಈಗ ನೀನು ಮಾತಾಡ್ತಾ ಇರೋ ನಂಬರ್ಗೆ ಒಂದು ಫೋಟೋ ಬರುತ್ತೆ, ಅದನ್ನ ನೋಡು ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ದ. ಸುಚೇನಾ ಫೋನಿಂದಲೇ ಅವಳ ಇನ್ನೊಂದು ಫೋನ್ನ ವಾಟ್ಸಪ್ಗೆ ಒಂದು ಫೋಟೋ ಬಂದಿತ್ತು. ಆ ಫೋಟೋ ನೋಡ್ತಿದ್ದಂತೆ ಸುಚೇನಾ ಎದೆ ಜಲ್ಲಂದಿತ್ತು. ಆ ಫೋಟೋ ನೋಡ್ತಿದ್ದಂತೆ ಅವಳ ಜಂಘಾಬಲವೇ ಉಡುಗಿ ಹೋಗಿತ್ತು. ಯಾಕಂದ್ರೆ ತನ್ನ ಬಾಯ್ ಫ್ರೆಂಡ್ ಜೊತೆ ಬೆತ್ತಲಾಗಿ ಮಿಲನ ಮಹೋತ್ಸವದ ರಸಗಳಿಗೆಯಲ್ಲಿ ತೆಗೆದುಕೊಂಡಿದ್ದ ಫೋಟೋ ಅದಾಗಿತ್ತು. ಅವಳದ್ದೇ ಬೆತ್ತಲೆ ಫೋಟೋ ನೋಡ್ತಿದ್ದಂತೆ ಸುಚೇನಾ ಗಾಬರಿಯಾಗಿದ್ಲು. ಕೂಡ್ಲೆ ಮತ್ತೆ ಅವಳ ಫೋನ್ಗೆ ಫೋನ್ ಮಾಡಿದ್ಲು. ಅತ್ತ ಕಡೆ ಇದ್ದ ವ್ಯಕ್ತಿ ಫೋನ್ ರಿಸೀವ್ ಮಾಡ್ತಿದ್ದಂತೆ ಸುಚೇನಾ ಅಂಗಲಾಚಿದ್ಲು. ದಯವಿಟ್ಟು ಇದನ್ನ ಯಾರಿಗೂ ಫಾರ್ವರ್ಡ್ ಮಾಡಬೇಡ, ಅದನ್ನ ಡಿಲೀಟ್ ಮಾಡ್ಬಿಡು ಅಂತ ಗೋಗರೆದಿದ್ಲು. ಆದ್ರೆ ಅತ್ತ ಕಡೆ ಇದ್ದ ಕಿಲಾಡಿ, ಈ ಫೋನ್ ನಿನಗೆ ಕೊಟ್ಬಿಡ್ತೀನಿ, ಆದ್ರೆ ನನಗೆ ಅರ್ಜೆಂಟ್ ಆಗಿ ಐದು ಲಕ್ಷ ಹಣ ಬೇಕು, ಅದನ್ನ ಕೊಟ್ರೆ ನಿನ್ನ ಫೋನ್ ನಿನಗೆ ಕೊಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ದ.
ಸುಚೇನಾಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ಒದ್ದಾಡಿದ್ಲು. ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಒಂದು ಲಕ್ಷ ಬೇಕಿದ್ರೆ ಕೊಡ್ತೀನಿ, ದಯವಿಟ್ಟು ನನ್ನ ಫೋನ್ ನನಗೆ ಕೊಟ್ಬಿಡು ಅಂತ ಸುಚೇನಾ ಬೇಡ್ಕೊಂಡಿದ್ಲು. ಆದ್ರೆ ಆ ಕಿರಾತಕ ಐದು ಲಕ್ಷಕ್ಕೆ ಒಂದು ರೂಪಾಯಿ ಕಡಿಮೆ ಆದ್ರೂ ನಾನು ಸುಮ್ನಿರಲ್ಲ, ಈಗ ಮತ್ತೊಂದು ವಿಡಿಯೋ ಕಳಿಸಿದೀನಿ ನೋಡು ಅಂತ ಹೇಳಿ ವಿಡಿಯೋ ಒಂದನ್ನ ಸೆಂಡ್ ಮಾಡಿ ಮತ್ತೆ ಫೋನ್ ಕಟ್ ಮಾಡಿದ್ದ. ಅದು ತನ್ನ ಬಾಯ್ ಫ್ರೆಂಡ್ ಜೊತೆ ಕಳೆದಿದ್ದ ರಸಗಳಿಗೆಯ ವಿಡಿಯೋ ಆಗಿತ್ತು. ಸ್ವೀಟ್ ಮೆಮೊರೀಸ್ ಅಂತ ಇಬ್ರು ರೊಚ್ಚಿಗೆದ್ದು ರೊಮ್ಯಾನ್ಸ್ ಮಾಡ್ತಾ ತೆಗೆದುಕೊಂಡಿದ್ದ ಸೆಲ್ಫಿ ವಿಡಿಯೋ ಅದಾಗಿತ್ತು. ಹೀಗೆ ಒಂದೊಂದೇ ವಿಡಿಯೋ ಬರ್ತಿದ್ದಂತೆ ಸುಚೇನಾ ಕಂಗೆಟ್ಟು ಕಣ್ಣೀರು ಹಾಕಿದ್ಲು. ಅವಳು ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಅಂದ್ರು ಆ ಸೈಕೋ ಮಾತ್ರ ಐದು ಲಕ್ಷ ಕೊಟ್ರೆ ಫೋನ್ ವಾಪಸ್ ಕೊಡ್ತೀನಿ, ಇಲ್ಲ ಅಂದ್ರೆ ಈ ವಿಡಿಯೋಗಳನ್ನ ಎಲ್ಲ ಕಡೆ ಹಾಕ್ತೀನಿ ಅಂತ ಹೆದರಿಸ್ತಿದ್ದ. ಸಂಕಷ್ಟಕ್ಕೆ ಸಿಲುಕಿದ್ದ ಸುಚೇನಾಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ಕೊನೆಗೆ ತನ್ನ ತಾಯಿ ಹತ್ರ ಎಲ್ಲ ವಿಷಯವನ್ನ ಹೇಳ್ಕೊಂಡಿದ್ಲು. ಮಗಳ ಕಣ್ಣೀರು ನೋಡಿದ ತಾಯಿ ಏನ್ ಮಾಡೋದು, ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳು ಅಂತ ತನ್ನ ಕೊರಳಲ್ಲಿದ್ದ ಮಾಂಗಲ್ಯ ಸರ, ಕಿವಿಯೋಲೆ, ಉಂಗುರ ಸೇರಿದಂತೆ ಎಲ್ಲ ಒಡವೆಯನ್ನ ಬಿಚ್ಕೊಟ್ಟಿದ್ಲು. ಸುಚೇನಾ ತನ್ನ ಹತ್ರ ಇದ್ದ ಗೋಲ್ಡ್ ಫೋಟೋ ಹಿಡಿದು ಅವನಿಗೆ ಕಳಿಸಿದ್ಲು. ನನ್ನ ಹತ್ರ ಇರೋದು ಇಷ್ಟೇ, ಇದನ್ನ ಮಾರಿದ್ರೆ ಎರಡೂವರೆ ಲಕ್ಷ ಬರ್ಬೋದು, ಇದರ ಮೇಲೆ ಒಂದೇ ಒಂದು ಪೈಸೆ ಕೂಡ ನನ್ನ ಹತ್ರ ಇಲ್ಲ ಅಂತ ಆ ಸೈಕೋ ಕ್ರಿಮಿಗೆ ಮೆಸೇಜ್ ಮಾಡಿದ್ಲು. ಆದ್ರೆ ಬ್ಲಾಕ್ ಮೇಲರ್ ಅದೆಲ್ಲ ಆಗಲ್ಲ, ಐದು ಲಕ್ಷ ಕೊಟ್ರೆ ಸರಿ, ಇನ್ನೂ ಲೇಟ್ ಮಾಡಿದ್ರೆ ಹತ್ತು ಲಕ್ಷ ಕೊಡ್ಬೇಕಾಗುತ್ತೆ, ನಾಳೆ ಸಂಜೆ ಒಳಗೆ ಐದು ಲಕ್ಷ ಕೊಡು, ಇಲ್ಲ ಅಂದ್ರೆ ನಿನ್ನ ಕಾಂಟ್ಯಾಕ್ಟ್ ನಂಬರ್ಸ್ಗೆ ನಿನ್ನ ಹಸಿ ಬಿಸಿ ವಿಡಿಯೋಗಳನ್ನ ಸೆಂಡ್ ಮಾಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಅಷ್ಟೇ ಅಲ್ಲದೆ ಪೊಲೀಸರ ಹತ್ರ ಹೋದ್ರೆ ಫೋನ್ ಸಿಗುತ್ತೆ ಅನ್ಕೊಂಡ್ರೆ ಅದು ನಿನ್ನ ಮೂರ್ಖತನ, ಪೊಲೀಸರ ಹತ್ರ ಹೋದ್ರೆ ನಿನ್ನ ವಿಡಿಯೋಗಳನ್ನ ಎಲ್ಲಾ ವೆಬ್ಸೈಟ್ ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ, ವಾಟ್ಸ್ಆಪ್ ಗ್ರೂಪ್ ಗಳಿಗೂ ಶೇರ್ ಮಾಡ್ತೀನಿ, ಪೊಲೀಸರು ನನ್ನ ಲೊಕೇಶನ್ ನ ಟ್ರೇಸ್ ಮಾಡೋಕೆ ಆಗಲ್ಲ, ನಾನು ಮಾತಾಡ್ತಿರೋದು ನಿನ್ನ ನಂಬರ್ನಿಂದ, ನಿನಗೆ ಜಾಸ್ತಿ ಟೈಮ್ ಇಲ್ಲ, ಬೇಗ ಐದು ಲಕ್ಷ ಅರೇಂಜ್ ಮಾಡು ಅಂತ ಹೇಳಿ ಆ ಕಿರಾತಕ ಮತ್ತೆ ಫೋನ್ ಕಟ್ ಮಾಡಿದ್ದ. ಆ ದುರುಳ ಹೀಗೆ ಹೇಳಿದ್ದೆ ತಡ, ಸುಚೇನ ನನ್ನ ಕೈಲಿ ಇನ್ನೇನು ಮಾಡೋಕೆ ಆಗಲ್ಲ, ನಾನು ಸತ್ ಹೋಗ್ತೀನಿ ಅಂತ ತಾಯಿಯ ಹತ್ರ ಗೋಳಾಡಿದ್ಲು. ಮಗಳ ಮಾತು ಕೇಳಿದ ತಾಯಿ, ನೀನು ಸತ್ರೆ ನಾನು ಬದುಕಿರ್ತೀನ, ನಾನು ಸತ್ ಹೋಗ್ತೀನಿ ಅಂತ ಇಬ್ರು ಕಣ್ಣೀರು ಹಾಕ್ತಾ ಒದ್ದಾಡಿದ್ರು. ಬೆಳಗ್ಗೆ ಆಗ್ತಿದ್ದಂತೆ ಬಾತ್ರೂಮ್ಗೆ ಹೋದ ಸುಚೇನ ನಾನು ಬದುಕಿರೋಲ್ಲ ಅಂತ ಹೇಳಿ ಫೆನೈಲ್ ಕುಡಿದಿದ್ಲು. ತನ್ನ ತಾಯಿನೂ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಿರ್ಧರಿಸಿದ್ಲು. ಆದ್ರೆ ಮಗಳ ಒದ್ದಾಟವನ್ನ ನೋಡಿ ಕೂಡ್ಲೆ ಅಕ್ಕಪಕ್ಕದ ಮನೆಯವರನ್ನ ಕರೆದು ಕಾರಿನಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ಲು. ಸುಚೇನಾಗೆ ಟ್ರೀಟ್ಮೆಂಟ್ ಮಾಡಿದ ಡಾಕ್ಟರ್ ಹೀಗೆ ಯಾಕೆ ಮಾಡ್ಕೊಂಡೆ ಅಂತ ಕೇಳಿದ್ರು. ನಿನ್ನ ಭವಿಷ್ಯಕ್ಕೆ ನೀನೇ ಕೊಳ್ಳಿ ಇಟ್ಕೊಳ್ಳುವಂತ ವಿಚಾರ ಏನಾಯ್ತು ಅಂತ ಕೇಳಿದ್ರು. ಆಗ ಸುಚೇನ ನಡೆದಿದ್ದೆಲ್ಲವನ್ನ ಹೇಳ್ಕೊಂಡಿದ್ಲು. ತಕ್ಷಣವೇ ಎಚ್ಚೆತ್ತ ಡಾಕ್ಟರ್ ಇಷ್ಟಕ್ಕೆ ಹೀಗೆ ಮಾಡ್ಕೊಳ್ಳೋದ, ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋದಲ್ವಾ, ಈಗ್ಲೇ ಲೇಟ್ ಮಾಡಿದೀಯಾ, ಮೊದ್ಲು ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ರು. ಆದ್ರೆ ಡಾಕ್ಟರ್ ಅಷ್ಟು ಧೈರ್ಯ ತುಂಬಿದ್ರು ಸುಚೇನಾಗೆ ಒಳಗೊಳಗೆ ಸಂಕಟ ಕಾಡ್ತಿತ್ತು. ನಾನು ಕಂಪ್ಲೇಂಟ್ ಕೊಡಲ್ಲ, ಕೊಟ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಸುಚೇನ ಕಣ್ಣೀರು ಹಾಕಿದ್ಲು. ಬೇರೆ ದಾರಿ ಇಲ್ಲದೆ ಸುಚೇನಾಗೆ ಟ್ರೀಟ್ಮೆಂಟ್ ಕೊಡ್ತಿದ್ದ ಡಾಕ್ಟರ್ ಪೊಲೀಸರಿಗೆ ಫೋನ್ ಮಾಡಿ ಆಸ್ಪತ್ರೆಗೆ ಕರೆಸಿಕೊಂಡಿದ್ರು. ಆಸ್ಪತ್ರೆಗೆ ಬಂದ ಪೊಲೀಸರಿಗೆ ನಡೆದ ಎಲ್ಲಾ ವಿಚಾರವನ್ನ ವಿವರಿಸಿದ್ರು. ಆಗ ಪೊಲೀಸರು ಒಂದು ಐಡಿಯಾ ಹಾಕಿದ್ರು. ನಿನಗೆ ಹಣ ಕೊಡ್ತೀನಿ, ಆದ್ರೆ ಒಂದು ತಿಂಗಳು ಟೈಮ್ ಬೇಕು ಅಂತ ಕೇಳೋಕೆ ಪೊಲೀಸರು ಸುಚೇನಾಗೆ ತಿಳಿಸಿದ್ರು. ಬಳಿಕ ಸುಚೇನಾ ಕಾಲ್ ಮಾಡ್ತಿದ್ದಂತೆ ಅತ್ತ ಕಡೆ ಇದ್ದ ಸೈಕೋನ ಲೊಕೇಶನ್ ಟ್ರೇಸ್ ಮಾಡೋಕೆ ಪೊಲೀಸರು ಮುಂದಾಗಿದ್ರು.
ಸುಚೇನಾ ಕಾಲ್ ಮಾಡಿದಾಗ್ಲೆಲ್ಲ ಆ ಕಿಲಾಡಿ ಐದು ನಿಮಿಷಕ್ಕಿಂತ ಹೆಚ್ಚು ಮಾತಾಡ್ತಾ ಇರಲಿಲ್ಲ. ಫೋನ್ ಕಟ್ ಮಾಡ್ತಿದ್ದಂತೆ ಸ್ವಿಚ್ ಆಫ್ ಮಾಡಿಕೊಳ್ತಿದ್ದ. ಅಲ್ಲದೆ ಒಂದು ಸಲ ರೈಲ್ವೆ ಸ್ಟೇಷನ್, ಮತ್ತೊಂದು ಸಲ ಥಿಯೇಟರು, ಇನ್ನೊಂದು ಸಲ ಬಸ್ ಸ್ಟಾಪ್ ಅಂತ ಲೊಕೇಶನ್ ತೋರಿಸ್ತಿತ್ತು. ಹೀಗೆ ಓಡಾಡ್ತಾ ಆತ ಮೊಬೈಲ್ನ ಆನ್ ಮಾಡಿ ಸುಚೇನಾ ಜೊತೆ ಮಾತಾಡ್ತಿದ್ದ. ಇದರಿಂದ ತಲೆ ಕೆಡಿಸಿಕೊಂಡ ಪೊಲೀಸರು ಅವನು ಜಾಸ್ತಿ ಟೈಮ್ ಎಲ್ಲಿಂದ ಮೊಬೈಲ್ ಆನ್ ಮಾಡಿ ಮಾತಾಡಿದ್ದ ಅನ್ನೋ ಹಳೆ ಹಿಸ್ಟ್ರಿಯನ್ನ ಓಪನ್ ಮಾಡಿದ್ರು. ಈ ವೇಳೆ ಮುಂಬೈನ ಒಂದು ಗಲ್ಲಿಯಲ್ಲಿರೋ ಮೊಬೈಲ್ ಸರ್ವಿಸ್ ಸೆಂಟರ್ನಿಂದ ಮೂರು ಸಲ ಫೋನ್ ಮಾಡಿದ್ದು ಪೊಲೀಸರಿಗೆ ಗೊತ್ತಾಗಿತ್ತು. ಇತ್ತ ಕ್ರೈಮ್ ಬ್ರಾಂಚ್ ಪೊಲೀಸರು ಮಫ್ತಿಯಲ್ಲಿ ಮೊಬೈಲ್ ಸರ್ವಿಸ್ ಸೆಂಟರ್ಗೆ ಬಂದು ಒಂದು ಫೋನ್ ರಿಪೇರಿಗೆ ಕೊಟ್ಟಿದ್ರು. ಬಳಿಕ ಮಾತಿಗೆ ಇಳಿತಿದ್ದಂತೆ ಆ ಕಿರಾತಕನ ಹೆಸರು ಡ್ಯಾನಿಶ್ ಮಿಮೆನ್ ಅನ್ಸಾರಿ ಅನ್ನೋದು ಗೊತ್ತಾಗಿತ್ತು. ಹಳೆಯ ಫೋನ್ಗಳನ್ನ ಖರೀದಿಸಿ ರಿಪೇರಿ ಮಾಡಿ ರೀಸೇಲ್ ಮಾಡ್ತಿದ್ದ ಅಂತಾನು ಆತ ಹೇಳ್ಕೊಂಡಿದ್ದ. ಆಗ್ಲೇ ಪೊಲೀಸರು ತಮಗೆ ಸೆಕೆಂಡ್ಸ್ ಅಲ್ಲಿ ಲೇಟೆಸ್ಟ್ ಮಾಡೆಲ್ ಐಫೋನ್ ಇದ್ರೆ ಬೇಕು ಅಂತ ಕೇಳಿದ್ರು. ಯಾಕಂದ್ರೆ ಸುಚೇನಾ ಕಳ್ಕೊಂಡಿದ್ದ ಫೋನ್ ಕೂಡ ತರ್ಟೀನ್ ಮಾಡೆಲ್ ಐಫೋನ್ ಆಗಿತ್ತು. ಆಗ ಅನ್ಸಾರಿ ಮೂರು ದಿನ ಟೈಮ್ ಕೊಟ್ರೆ ಒಂದು ಫೋನ್ ಕೊಡ್ತೀನಿ, ಅದರಲ್ಲಿ ಸ್ವಲ್ಪ ಡೇಟಾ ಇದೆ, ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದ. ಅಲ್ಲದೆ ನಿಮ್ಮ ಫೋನ್ನ ರೆಡಿ ಮಾಡೋಕೆ ಮೂರು ಗಂಟೆ ಟೈಮ್ ಬೇಕು ಅಂತಾನು ಹೇಳಿದ್ದ. ಆದ್ರೆ ಮಫ್ತಿಯಲ್ಲಿದ್ದ ಪೊಲೀಸರು ಪರವಾಗಿಲ್ಲ, ನಾವು ವೇಟ್ ಮಾಡ್ತೀವಿ, ನೀನು ಫೋನ್ನ ರೆಡಿ ಮಾಡ್ಕೊಡು ಅಂತ ಹೇಳಿ ಆ ಕಿರಾತಕನ ಮೇಲೆ ಕಣ್ಣಿಟ್ಟಿದ್ರು. ಮತ್ತೊಂದು ಕಡೆ ಸುಚೇನಾ ಕಳ್ಕೊಂಡಿದ್ದ ಫೋನ್ ಆನ್ ಮಾಡಿದ್ರೆ ಅಲರ್ಟ್ ಮಾಡೋಕೆ ಕ್ರೈಮ್ ಬ್ರಾಂಚ್ ನ ಪೊಲೀಸರು ಕೂಡ ರೆಡಿಯಾಗಿದ್ರು. ಗ್ರಹಚಾರ ಕೈ ಕೊಟ್ರೆ ಯಾರ್ ತಾನೇ ಏನ್ ಮಾಡೋಕ್ಕಾಗುತ್ತೆ ಹೇಳಿ. ಅನ್ಸಾರಿಗೂ ಗ್ರಹಚಾರ ಮಫ್ತಿಯಲ್ಲಿದ್ದ ಪೊಲೀಸರ ರೂಪದಲ್ಲಿ ಹೆಗಲೇರಿತ್ತು. ಹಣದ ಆಸೆಗೆ ಬಿದ್ದು ಸುಚೇನಾ ಮೊಬೈಲ್ನ ಆನ್ ಮಾಡಿ ಸುಚೇನಾಗೆ ಕಾಲ್ ಮಾಡಿ ಹಣ ಕೇಳಿದ್ದ. ಅತ್ತ ಸುಚೇನಾ ನಾಳೆ ಕೊಡ್ತೀನಿ, ನಾಳಿದ್ದು ಕೊಡ್ತೀನಿ ಅಂತ ಫೋನಲ್ಲಿ ಅವನ ಜೊತೆ ಮಾತಿಗೆ ಇಳಿದಿದ್ಲು. ಅತ್ತ ಸೈಬರ್ ಪೊಲೀಸರು ಮಫ್ತಿಯಲ್ಲಿದ್ದ ಪೊಲೀಸರಿಗೆ ಸುಚೇನಾ ಮೊಬೈಲ್ ಆನ್ ಆದ ಬಗ್ಗೆ ಮೆಸೇಜ್ ಕೊಡ್ತಿದ್ದಂತೆ ಓರ್ವ ಆಫೀಸರ್ ಅನ್ಸಾರಿ ಅಂಗಡಿಯ ಒಳಗೆ ನುಗ್ಗಿದ್ದ. ತಕ್ಷಣವೇ ಅನ್ಸಾರಿ ಫೋನ್ ಕಟ್ ಮಾಡಿದ್ದ. ಆಗ ಮತ್ತೊಬ್ಬ ಆಫೀಸರ್ ಸುಚೇನಾ ಮೊಬೈಲ್ಗೆ ಕಾಲ್ ಮಾಡ್ತಿದ್ದಂತೆ ಅನ್ಸಾರಿ ಕೈಯಲ್ಲಿದ್ದ ಅವಳ ಮೊಬೈಲ್ ರಿಂಗ್ ಆಗಿತ್ತು. ಅನ್ಸಾರಿ ಆ ನಂಬರ್ ನೋಡಿ ಕಾಲ್ ಕಟ್ ಮಾಡೋಕೆ ಟ್ರೈ ಮಾಡಿದ್ದ. ಆಗ ಆ ಪೊಲೀಸ್ ಆಫೀಸರ್ ಕಾಲ್ ಮಾಡ್ತಿರೋದು ನಾವೇ, ಯಾಕೆ ಕಟ್ ಮಾಡ್ತೀಯ ಬಿಡು ಅಂತ ಹೇಳಿ ಅವನ ಹೆಗಲ ಮೇಲೆ ಕೈ ಹಾಕಿದ್ರು. ಅನ್ಸಾರಿ ನೀವು ಯಾರು ಅಂತಿದ್ದಂತೆ ಕೊರಳಪಟ್ಟಿ ಹಿಡಿದು ಮೊಬೈಲ್ ಕಿತ್ಕೊಂಡು ಕಪಾಳಕ್ಕೆ ನಾಲ್ಕು ಬಾರಿಸ್ತಿದ್ದಂತೆ ಬಂದವರು ಪೊಲೀಸರು ಅಂತ ಅವನಿಗೆ ಗೊತ್ತಾಗಿತ್ತು. ಪೊಲೀಸರು ಅನ್ಸಾರಿನ ಸ್ಟೇಷನ್ಗೆ ಕರ್ಕೊಂಡು ಬಂದು ನಾಲ್ಕು ಬಿಡ್ತಿದ್ದಂತೆ ನಿಜವನ್ನ ಬಾಯ್ಬಿಟ್ಟಿದ್ದ. ಯಾರೋ ಒಬ್ಬ ಹತ್ತು ಸಾವಿರಕ್ಕೆ ನನಗೆ ಮೊಬೈಲ್ನ ಮಾರಿದ್ದ. ನಾನು ಐಫೋನ್ ಲಾಕ್ ಓಪನ್ ಮಾಡಿದಾಗ ಗ್ಯಾಲರಿಯಲ್ಲಿ ಅವಳ ಬೆತ್ತಲೆ ಫೋಟೋ ಹಾಗೂ ವಿಡಿಯೋಗಳನ್ನ ನೋಡಿದ್ದೆ. ಅವಳು ಕಾಲ್ ಮಾಡ್ತಾಳೆ ಅಂತ ಕಾಯ್ತಿದ್ದೆ. ಹಣದ ಆಸೆಗೆ ಹೀಗೆ ಮಾಡ್ದೆ ಅಷ್ಟೇ ಅಂತ ಹೇಳಿದ್ದ. ಕೊನೆಗೆ ಅನ್ಸಾರಿ ಹಾಗೂ ಅವನ ಶಾಪ್ ಮೇಲೆ ಪೊಲೀಸರು ಬೇರೆ ಬೇರೆ ಕೇಸ್ ಹಾಕಿ ಸೀಸ್ ಮಾಡಿದ್ರು. ಅನ್ಸಾರಿ ಜೈಲಿಂದ ಹೊರಗೆ ಬರದಂತೆ ಕೇಸ್ ಹಾಕಿದ ಪೊಲೀಸರು ಸುಚೇನಾಗೆ ಫೋನ್ನ ವಾಪಸ್ ಕೊಟ್ಟಿದ್ರು. ಕೊನೆಗೆ ಡಾಕ್ಟರ್ಗಳು ಸುಚೇನಾ ಪ್ರಾಣ ಕಾಪಾಡಿದ್ರೆ ಪೊಲೀಸರು ಅವಳ ಮಾನವನ್ನ ಕಾಪಾಡಿದ್ರು. ಇನ್ನು ಈ ಪ್ರಕರಣದ ಕುರಿತಂತೆ ಸುಚೇನಾಗೆ ಸಂಬಂಧಪಟ್ಟ ಯಾವುದೇ ಫೋಟೋ ಆಗ್ಲಿ ವಿಡಿಯೋ ಕ್ಲಿಪ್ ಆಗ್ಲಿ ಬಳಸಬಾರದು ಅಂತ ಪೊಲೀಸರು ಆದೇಶಿಸಿದ್ದಾರೆ. ಹೀಗಾಗಿ ಈ ವಿಡಿಯೋದಲ್ಲಿ ನಾವು ಆಕೆಯ ಫೋಟೋಗಳನ್ನ ಎಲ್ಲೂ ತೋರಿಸಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.